ನೋಡಪ್ಪ.
ಅಷ್ಟೇ ಹೋಗಿ
ಅಯ್ಯಯ್ಯೋ, ಸರಿ ಬಾಯ್.
ಆಗ್ಲಿಕ್ಕೆ ಆಗಿದೆ. ಹ್ಞೂ.
ಹ್ಞೂ ಸರಿ ಹೋಗಿ. ನನ್ನ ಸ್ಟೂಡೆಂಟ್ ಒಬ್ಬರು ರೆಸಿನ್ ಆರ್ಟ್ ಕಲಿಸ್ಕೊಡ್ತೀನಿ ಅಂತ ಹೇಳಿದರು. ಆ್ಯಕ್ಚುಲಿ ಅವರು ಟೆರಕೋಟಾ ಫಿಫ್ತ್ ಬ್ಯಾಚಲ್ಲಿ ಕಲಿತಾ ಇದ್ದವರು. ಸೊ ಅದಕ್ಕೆ ಬೇಸಿಕ್ ಐಟಮ್ಸ್ನ ನನಗೆ ಬುಕ್ ಮಾಡಿ ಕಳಿಸಿದ್ದಾರೆ. ಆವತ್ತು ತೆಗೆದು ತೋರ್ಸೋಕ್ಕಾಗಲಿಲ್ಲ, ಬಟ್ ಇವತ್ತು ಅವರು ಕೇಳಿದರು ಏನೇನು ಐಟಮ್ಸ್ ಹಾಕಿದ್ದಾರೆ, ನಾನು ಬೇರೆಯವ್ರಿಗೆ ಹೇಳಿದ್ದೆ ಅಂತ ಹೇಳಿದರು. ಅದಕ್ಕೆ ಅವ್ರದ್ದು ಓಪನ್ ಮಾಡಿದ್ನಲ್ಲ, ಇದೆಲ್ಲ ಏನೇನು ಮೆಟೀರಿಯಲ್ ಇದೆ ಅಂತ ನೋಡ್ತಾ ಇದ್ದೆ. ಬಟ್ ಏನೇನು ಗೊತ್ತಿಲ್ಲ, ಇದು ಏನೇನೋ ಮೆಟೀರಿಯಲ್ ಇದ್ದಾವೆ. ನಾನು ಇವತ್ತೇ ಫಸ್ಟ್ ಇವು ನೋಡ್ತಾ ಇರೋದು ರೆಸಿನ್ ಆರ್ಟ್ದು. ಟೆರಾಕೋಟಾಗೂ ಇದಕ್ಕೂ ತುಂಬ ಡಿಫ್ರೆನ್ಸ್ ಇದೆ. ಇದೆಲ್ಲ ಪ್ಲಾಸ್ಟಿಕ್ ಹೂವನೇನೋ ಗೊತ್ತಿಲ್ಲ ನನಗೂ, ಬಟ್ ಇದನ್ನೆಲ್ಲ ರೇಸಿನ್ ಆರ್ಟ್ಗೆ ಹಾಕ್ತಾರಂತೆ. ನೋಡ್ಬೇಕು ನಾನು ಹೆಂಗೆ ಮಾಡೋದು ಅಂತ. ಬಟ್ ತುಂಬ ಕ್ಯೂರಿಯಾಸಿಟಿ ಇದೆ ರೇಸಿನ್ ಆರ್ಟ್ ಹೆಂಗೆ ಮಾಡ್ಬೋದು ಅಂತ. ಸೊ ಕಲಿಯೋದಕ್ಕೆ ನೋಡೋಣ, ಅವರು ಸ್ವಲ್ಪ ಫ್ರೀ ಆದಾಗ ನಾನು ಕಲಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಇನ್ನೂ ಕಲ್ತಿಲ್ಲ. ಕೆಲವೊಬ್ರು ನನ್ನನ್ನು ಕೇಳ್ತಿದ್ದಾರೆ, ನೀವು ಕಲ್ತಿದ್ದೀರಾ ಹೇಳ್ಕೊಡಿ ಹೇಳ್ಕೊಡಿ ಅಂತ. ಅಯ್ಯೋ, ನಾನೇ ಇನ್ನೂ ಕಲ್ತಿಲ್ಲ, ಈಗ ಕಲಿಬೇಕು ಅಂತ ಬೇಸಿಕ್ಕಾಗಿ ಏನೇನು ಬೇಕೋ ಐಟಮ್ಸ್ ಎಲ್ಲ ಕಳಿಸಿದ್ದಾರೆ ಇನ್ನೂ ಅವರು. ಅವ್ರು ಹೇಳ್ಕೊಟ್ಟಾಗ ನಾನು ಕಲಿಬೇಕು. ಬಿಸಿ ಬಿಸಿ ಮುದ್ದೆ. ಈಗ ಟೈಮ್ ಕರೆಕ್ಟಾಗಿ ಹನ್ನೊಂದು ಗಂಟೆ ಆಗಿಬಿಟ್ಟಿದೆ. ಇವತ್ತು ನಮ್ಮ ಪೂರ್ವಿ ನೋಡ್ಕೊಬರಕ್ಕೆ ಹೋಗಬೇಕು. ಇವತ್ತು ಭಾನುವಾರ ರಜೆ ಇದೆಯಲ್ಲ, ಸೊ ಅದಕ್ಕೋಸ್ಕರ. ಈ ಮುದ್ದೆ ತಿನ್ನೋದ್ರಲ್ಲಿರೋ ಮಜಾ ಇನ್ಯಾವುದ್ರಲ್ಲೂ ಸಿಗಲ್ವೇನೋ ಅನಿಸುತ್ತೆ ನನಗೇನು. ಅಷ್ಟು ಚೆಂದ ಇದು ಬಾಡಿಗೆ, ಅಷ್ಟು ಒಳ್ಳೆಯದು ಕೂಡ. ಪಾತ್ರೆ ಜಾಸ್ತಿ ಸ್ಟಾಕ್ ಆಗಿಬಿಟ್ಟಿದ್ದು, ಅದಕ್ಕೆ ತೊಳೆದೆ. ಯಾಕಂದರೆ ಅವ್ರ ಬಾಕ್ಸೆಲ್ಲ ನಾನು ರಿಟರ್ನ್ ಕೊಡಬೇಕಲ್ಲ, ಅದಕ್ಕೆಲ್ಲ ತೊಳೆದ್ಬಿಟ್ಟು ಇಟ್ಟಿದ್ದೀನಿ. ಇವಾಗ ಬಾಕ್ಸ್ ಹಾಕಬೇಕು. ಇಷ್ಟೊತ್ತು ಕೆಲಸ ಮಾಡಿ ಮಾಡಿ ಬ್ಯಾಕ್ ಪೇನ್ ಸಿಕ್ಕಾಪಟ್ಟೆ ಬರ್ತಿದೆ. ಅದಕ್ಕೆ ನೀರನ್ನ ಚೆನ್ನಾಗಿ ಕಾಯಿಸ್ಬಿಟ್ಟು ಕೆಟಲಲ್ಲಿ ಹಾಟ್ ಪ್ಯಾಕ್ಗೆ ಹಾಕೋಬೇಕು ಇವಾಗ. ನೆನ್ನೆ ಎಲ್ಲ ಮಾಡ್ಕೊಳಕ್ಕಾಗಲಿಲ್ಲ ಅದನ್ನು, ಯಾಕೋ ಗೊತ್ತಿಲ್ಲ. ಅದಕ್ಕೆ ಇವಾಗ ಮಾಡ್ಕೊಳ್ಳೋಣ ಅಂತ ಬಂದಿದ್ದೀನಿ. ಚಪ್ಪಲಿ ಹಾಕೊಂಡು ಬಾ, ನಿಮ್ಮದೇ ಬದಿಕೋಣ ತಾನೆ ಒಂದು ವಾರ ಆದರೂ. ರಿಮೋಟ್ ಕಾರು ಅಲ್ಲಪ್ಪ.
ಆ ಮನೇಲಿ
ಹ್ಞೂ ಬಾ ಕೂಚ ಬಾ, ಬ್ಯಾಕ್ ಸೈಡ್ ಹೋಗ್ತೀನಿ.
ಬಂದ್ಬಿಟ್ಟು ದೇಕೊಂಡೋಗ್ಬಿಟ್ಟವನೆ ಸೈಕಲ್ನ ಒಂದು
ಯಾರ್ದು?
ಇವಂದು ನನ್ನ ಫ್ರೆಂಡು.
ಆಮೇಲೆ
ಆಮೇಲೆ ಹುಡ್ಕಿ ಹುಡ್ಕಿ ಸುಸ್ತಾಗಿ ಆಮೇಲೆ ನಂದ ನಂದಲ್ಲ ಅದು ನನ್ನ ಫ್ರೆಂಡು.
ನೀನು ಸಿಕ್ತಾ? ಹ್ಞೂ ಏನು ವೀಲ್ ಚೇರ್ ಅಲ್ಲೇ ಐತೆ, ಏನೋ ಮಾಡ್ತೀವಿ ಅಂದಿಲ್ಲ,
ಅಯ್ಯ ಅದನ್ನ ತಿರ್ಗಾ ಕುಯ್ದ್ಬಿಟ್ಟು ಎಲ್ಲ ಮಾಡ್ಬಿಟ್ಟು ಎಸ್ಬಿಡ್ತೀವಿ. ಎಸೆ ಕುಯ್ದ್ಬಿಟ್ಟು ಅದನ್ನು ಇದನ್ನ ಹಾಕ್ತೀವಿ, ಅದು ಗುಜ್ರಿ ಹಾಕ್ತಾರೆ ಅದಕ್ಕೆ.
ಕುಯ್ದ್ಬಿಟ್ಟು. ಹ್ಞೂ ಹ್ಞೂ ಹೆಲ್ಮೆಟ್ ಹೆಲ್ಮೆಟ್ ತಗೋಬೇಕು.
ಹಾಂ
ಕೂಚ ಬಾ, ಕೂಚ ಬಾಮ್ಮ.
ಅಯ್ಯೋ ಹೋಗಪ್ಪ, ಹೋಗ್ ಕಡೆಗೆ
ಹೆಂಗೆ ಕೂತ್ಕೊಂಡ್ಬಿಟ್ಟೈತೆ ನೋಡಪ್ಪ, ಕಳ್ಳ ಮರಿ ಇದು. ಅಯ್ಯಪ್ಪ, ಹಿಂಗೆ ಮ್ಯಾಲೆ ಬಂದು ಕೂತ್ಕೊಂಡ್ರೆ ಇವ ನೋವಾಯ್ತೈತೆ ನನಗೆ.
ಇವಾಗ.
ಹಾಂ, ಹಂಗೆ ಕೂತ್ಕೋ ಕೆಳಗಡೆಗೆ.
ಯಾವ್ದು ಬೇಕಪ್ಪ ನಿಂಗೆ?
ನನಗಿದಪ್ಪ.
ಯಾಕೆ ಬ್ಲೂ ಕಲರ್ ಅಂತನಾ? ಅಲ್ಲಿ ನೋಡು ಈಚೆ ಬಂದ್ಬಿಟ್ಟೈತೆ ಜ್ಯೂಸು.
ಅದು ಹಂಗೆ, ನಿಂದು ಹಂಗೆ ಐತೆ.
ನಂದೆಲ್ಲ ಹಂಗೈತೆ. ಹೌದು.
ಕಲ್ ಖಾಲಿ ಇನ್ನೂ ಕುಡಿತೈತೆ, ಕುಡಿ ಕುಡಿ.
ಅಲ್ಲ, ಮನೆ ಮಾಡ್ದಂಗೆ ಮಾತ್ರ ಕುಡಿಯಲ್ಲ, ಇಲ್ಲಿ ಚೊರ ಚೊರ ಅಂತ ಹೇಳ್ತಾ ಇದೀಯಾ?
ಬೇಕಾ ಇನ್ನೊಂದು
ಹೋಗಲ್ಲಿ ಫಿಶ್ ಹತ್ರ ಹೋಗು,
ನಂಗೆ ಭಯ ಆಯ್ತು, ಫಿಶ್ ಕಚ್ಬಿಡುತ್ತೆ.
ಏಯ್ ನನ್ಗೆ ತಿನ್ನಕ್ ಭಯ ಆಗಲ್ಲ, ಇವ್ ನೋಡಕ್ ಭಯ ಆಯ್ತದಂತೆ. ಹೋಗು ಹತ್ರಕ್ಕೆ ಹೋಗಿ ವಿಡಿಯೋ ಮಾಡು. ಅದು ಕಟ್ ಬಾಗೆ ಒಲೆ ಹತ್ರ ಬಾ. ಇಲ್ಲಿ ಹಿಂಗೆ ಕೆಳಗಡೆ ವಿಡಿಯೋ ಮಾಡು ಒಂದು ಇದ್ರಲ್ಲಿ. ಮಣ್ಣಿನ ಜ್ಯುವೆಲರಿ ಮಾಡಕ್ ಚೆನ್ನಾಗಿದೆ.
Disco auto, disco auto,
ಏನಪ್ಪ?
disco auto.
ಹೆಂಗ್ ಬರ್ತೈತೆ ಅಂತ
ಕಣ್ಣು
ಚೆನ್ನಾಗಿದೆ ತಗೊಳ್ಳಿ. ಇದೊಂದು ಟೇಸ್ಟ್ ನೋಡಿ. ನೋಡಿಲ್ಲ ಹೋಗ್ತಿಲ್ಲ ನೀವು. ಬರೀ ಜಿಲೇಬಿ ತಗೊಂಡಿದ್ರೆ, ಸ್ಲೈಸ್ ತಗೊಂಡೋಗಿದ್ರೆ. ಎಷ್ಟನೇ ಕ್ಲಾಸ್ ಬಿ?
ಮೂರು.
ಮೂರು. ಮಕ್ಕಳೇ ಹಂಗೆ ಬನ್ನಿ. ಅವರೇ ಅಂತಲ್ಲ, ನನ್ನ ಮಗ ಫಸ್ಟ್ ಪಿ ಯು ಸಿ. ಮಕ್ಳಿಗೆ ಮೊಬೈಲ್ ಕೊಟ್ಬಿಟ್ರೆ ಮುಗೀತು. ಎಂತ?
ಅಯ್ಯೋ ಬಿಡು, ಎಲ್ಲ ಹಿಂದಿಂಡಿ ಹುಳಿ ಮಾಡಿ ಮಾಡಕ್ತ್ಯಾ? ಅಯ್ಯೋ ಗೊತ್ತಾಗಲ್ವಾ ನಿಂಗೆ ಪಾಪು? ಸುಡ್ತೈತೆ. ನಮ್ಮ ಪೂರ್ವಿ ನಾನ್ ವೆಜ್ಜಲ್ಲಿ ಏನು ಅಷ್ಟು ಇಷ್ಟಪಡಲ್ಲ, ಚಿಕನು ಎಲ್ಲ. ಅದರಲ್ಲೆಲ್ಲ ತವಾ ಫ್ರೈ ಇಷ್ಟಪಡ್ತಾನೆ ಫಿಶ್ದು. ಅದಕ್ಕೆ ಅವನಿಗೆ ತಿನ್ಸೋದಕ್ಕೆ ಕರ್ಕೊಬಂದಿದ್ದೀನಿ. ಏ ಬಿದ್ದೋಯ್ತದ ಅಡಿಗೆ.
ನಾನು ಮಾಡ್ತೀನಿ ಬ್ಯಾಲೆನ್ಸ್.
ಇರು ನೋಡೋಣ ಹೆಂಗೈತೆ, ಚೆನ್ನಾಯ್ತಾ?
ಹ್ಞೂ,
ನೀನು ಆಡ್ಸಿ ಇವಾಗ.
ಅದು ಹೆಂಗ್ ಗೊತ್ತಾ, ಇಲ್ಲಿ ಹಿಂಗೆ ಹಿಡ್ಕೊಬಿಟ್ಟು ನೋಡಿ.
ಹ್ಞೂ ಸಾಕು ಬಾ ಪೂರ್ವಿ, ಬಾಯ್ ಕಣಮ್ಮ. ಏಯ್ ಇಲ್ಲಿ ನೋಡು, ಬಾಯ್ ಬಾಯ್, ಒಂದು ಮುತ್ಕೊಡು
ಹಾಂ,
ಕಣಪ್ಪ.
ಅಷ್ಟೇ ಹೋಗಿ
ಅಯ್ಯೋ ಅಯ್ಯೋ ಸರಿ ಬಾಯ್.
ಆಗ್ಬಿಟ್ಟೆ ಆಗಿದೆ. ಹ್ಞೂ,
ಹ್ಞೂ ಸರಿ ಹೋಗ್.
ಎಲ್ಲ ಮನೆ ತುಂಬ ಯಾರೋ ಕವರ್ಗಳನ್ನ ಎತ್ತದು. ಓಯ್ ಏ ತಿಮ್ಮು, ನಾನು ಕೂಗ್ತಾ ಇರೋದು ಕಿವಿ ಕೇಳಿಸಲ್ಲ ನಿನಗೆ? ರಿಂಕು, ಏ ರಿಂಕು. ಓ, ಅವನು ಬ್ಯುಸಿ ಆಗಿಬಿಟ್ಟಿದ್ದಾನೆ ಇವಾಗ, ಅವ್ನು ಮಾತಾಡೋ ಸ್ಟೇಜಲ್ಲೇ ಇಲ್ಲ. ಅವನು ಕವರ್ಗಳನ್ನೆಲ್ಲ ಮೇಲಿಟ್ಬಿಟ್ಟು ಹೋಗಿದ್ರೆ ಅವನು ಎಲ್ಲ ಕೆಳಗಡೆ ಎಷ್ಟು ಹಾಳು ಮಾಡಿಟ್ಟಿದ್ದಾನೆ. ಪೂರ್ವಿ ನೋಡ್ಕೊಂಡು ಬರೋಷ್ಟರಲ್ಲಿ ಆಗಲೇ ಏಳುವರೆ ಎಂಟು ಗಂಟೆ ಆಗ್ಬಿಡ್ತು ಮನೆಗೆ ಬರೋಷ್ಟರಲ್ಲಿ. ಯಪ್ಪ ತಲೆನೋವು ಬಂದ್ಬಿಟ್ಟೈತೆ, ಓಡಾಡಿದ್ರೆ ಸಾಕು ಎಲ್ಲಾದರೂ ತಲೆನೋವು ಸಿಕ್ಕಾಪಟ್ಟೆ ಬಂದ್ಬಿಡುತ್ತೆ. ಆಮೇಲೆ ಏನು ಅಂತ ಹೊರಗಡೆ ಹೋದಾಗ ಸರಿಯಾಗಿ ನೀರು ಕುಡಿಯೋಲ್ಲ, ಟೈಮ್ ಸರಿಯಾಗಿ ಊಟ ಮಾಡಲ್ಲ, ಅದೇ ಪ್ರಾಬ್ಲಮ್ಮು. ಸೊ ಅದರಿಂದನೇ ತಲೆನೋವು ಜಾಸ್ತಿ ಬರುತ್ತೆ. ನಾಳೆ ಒಂದು ಇಂಪಾರ್ಟೆಂಟ್ ಕೆಲಸ ಇದೆ, ಸೊ ಏನಂತ ಗೊತ್ತಾಗುತ್ತೆ ನಾಳೆ ವೀಡಿಯೋದಲ್ಲಿ ನೋಡ್ತೀರಾ. ಏನಂದರೆ ಒಂದು ನೆಮ್ಮದಿಯಾಗಿರೋದು ಒಂದು ಜೀವನ ಅಂತ ಹೇಳಿದ್ರೆ ಒಂದು ಇಷ್ಟಪಟ್ಟವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡೋದ್ರಿಂದ. ಆ್ಯಕ್ಚುಲಿ ನನ್ನ ಮಗನ ಜೊತೆ ನಾನು ಟೈಮ್ ಸ್ಪೆಂಡ್ ಮಾಡೋದ್ರಿಂದ ಒಂದಷ್ಟು ತಲೆನೋವು, ಸ್ಟ್ರೆಸ್ ಎಲ್ಲ ಹೋಗ್ಬಿಡುತ್ತೆ. ಸೊ ಅದರಿಂದನೇ ನೆಮ್ಮದಿ ಎಲ್ಲೋ ಇದೆ ಅಂತ ಹುಡ್ಕೋದ್ಕಿಂತ ಇರೋದ್ರಲ್ಲೇ ಒಂದು ನೆಮ್ಮದಿ ತಗೊಂಡು ಬದುಕಿದ್ರೆ ಸಾಕು. ಅಯ್ಯೋ, ಇನ್ನು ಹೋಗೋವಾಗ ಏನು ಎತ್ಕೊಂಡು ಹೋಗ್ತೀವಿ ನಾವು, ಏನೂ ತಗೊಂಡೋದಕ್ಕಾಗಲ್ಲ. ಸೊ ಇರೋಷ್ಟು ದಿನ ನಮಗೆ ಯಾರು ಒಂದು ಪ್ರಿಫರೆನ್ಸ್ ಕೊಡ್ತಾರೆ, ನಮಗೆ ಯಾರು ಪ್ರೀತಿ ತೋರಿಸ್ತಾರೆ, ಅವ್ರ ಜೊತೆ ಚೆನ್ನಾಗಿದ್ಬಿಟ್ರೆ ಸಾಕು ಲೈಫು. ನಮ್ಮನ್ನು ದೂರ ತಳ್ದವ್ರ ಜೊತೆ ಆಗಲಿ ಅವ್ರ ಬಗ್ಗೆ ಆಗಲಿ ನಾವು ಯೋಚನೆ ಮಾಡಬಾರ್ದು. ಯೋಚನೆ ಮಾಡೋದ್ರಿಂದ ಅರ್ಥ ಇಲ್ಲ, ನಮ್ಮ ಜೀವನ ನಾವೇ ಹಾಳು ಮಾಡ್ಕೊತೀವಿ ಯೋಚನೆ ಮಾಡಿ ಮಾಡಿ. ಸುಮ್ಮನೆ ಆರೋಗ್ಯ ಹಾಳು ಮಾಡ್ಕೊಳ್ತಾ ಲೈಫ್ನೇ ಹಾಳು ಮಾಡ್ಕೊಬಿಡ್ತೀವಿ ಒಂದೊಂದು ಸಾರಿ. ಮುದ್ದೆನೂ ಮೊಟ್ಟೆ ಸಾಂಬಾರು ಕೊಟ್ಟಿದ್ದಾರೆ. ಆ್ಯಕ್ಚುಲಿ ಬೆಳಗ್ಗೆ ರೈಸ್ ಇತ್ತು, ಅದನ್ನೇ ತಿನ್ನೋಣ ಅಂತ. ಬಟ್ ರೈಸು ಮುದ್ದೆ ಮೇಲೆ ಹೋಗಲ್ಲ, ಟ್ರೈ ನೋಡೋಣ. ಯಾಕಂದರೆ ಮುದ್ದೆ ತಿಂದ್ಬಿಟ್ರೆ ಅಷ್ಟಕ್ಕೆ ಸಾಕಾಗ್ಬಿಡುತ್ತೆ ನನಗೆ, ರೈಸೇ ತಿನ್ನೋಕ್ಕಾಗಲ್ಲ. ಸಾಂಬಾರು ಸಖತ್ತಾಗಿದೆ. ನಾಳೆಗೆ ಫೈರಿಂಗ್ ಹಾಕಬೇಕು, ಅದಕ್ಕೆ ಬೀಡ್ಸ್ನೆಲ್ಲ ತಂತಿ ಪೋಣಿಸ್ಕೊತಾ ಇದ್ದೀನಿ. ಯಾಕಂದರೆ ಸಣ್ಣ ಸಣ್ಣ ಬೀಡೆಲ್ಲ ಕೈಗೆ ಸಿಗಲ್ಲ, ಅದರಿಂದ ನೋಡಿ ಬೀಡ್ಸು ಎಷ್ಟು ನೀಟ್ ಫಿನಿಶಿಂಗ್ ಬಂದಿದೆ ಅಂತ, ಎಲ್ಲೂ ಒಂದು ಸೊಟ್ಟಗಾಗಿಲ್ಲ, ಆ ಥರ ಫಿನಿಶಿಂಗ್ ಬಂದಿದೆ. ಅದಕ್ಕೆ ನಾವು ಕೆಲಸನ ಶ್ರದ್ಧೆಯಿಂದ ಮಾಡಿದರೆ ಯಾವ ಕೆಲಸ ಕೂಡ ನೀಟಾಗಿ ಆಗುತ್ತಂತೆ. ಇದಕ್ಕೆ ಏನಾದ್ರು ಪೇಂಟಿಂಗ್ ಮಾಡಿದರೆ ಅವ್ರಿಗೆ ಗೊತ್ತೇ ಆಗಲ್ಲ ಇದು ಮಣ್ಣಿನ ಜ್ಯುವೆಲರಿನ ಅಂತ, ಅಷ್ಟು ಚೆನ್ನಾಗಿ ಇರುತ್ತೆ ನಂದು ಫಿನಿಶಿಂಗು. ನೋಡಿ ಯಾವ ಬೀಡ್ಸ್ ಆದರೂ ಹೆಂಗಿದೆ ಅಂತ, ಎಲ್ಲ ಬೀಡ್ಸು ಒಂದೇ ಸಮ. ಬಟ್ ಇದು ನಂಬರ್ ತ್ರೀ ಬೀಡು, ಈ ಸಣ್ಣ ಸಣ್ಣದು. ಇದು ನಂಬರ್ ಫೋರ್ ಬೀಡು. ನೋಡಿ ಇದಿದೆಯಲ್ಲ ನಂಬರ್ ಫೋರ್ ಬೀಡು, ಇದಿದೆಯಲ್ಲ ಸಣ್ಣ ಸಣ್ಣದು ನಂಬರ್ ತ್ರೀ ಬೀಡು. ಸೊ ಒಂದೊಂದು ಒಂದೊಂದು ಸೈಜ್ ಇರುತ್ತೆ, ಬಟ್ ನೀಟ್ ಫಿನಿಶಿಂಗ್ ಇರಬೇಕು. ನೋಡಿ ಇಲ್ಲೂ ಇಲ್ಲೊಂದಷ್ಟು ಬೀಡ್ಸ್ ಮಾಡಿಟ್ಟಿದ್ದೀನಿ. ಯಾರಿಗಾದರೂ ಗೊತ್ತಾಗುತ್ತಾ ಇದು ಮಣ್ಣಿನ ಬೀಡಂತ? ಯಾರಿಗಾದ್ರೂ ಗೊತ್ತಾಗುತ್ತಾ ನೋಡಿ. ಇಷ್ಟು ನೀಟ್ ಫಿನಿಶಿಂಗ್ ಇರಬೇಕು. ಒಂದೇ ಒಂದು ತೆಗೆದು ತೋರಿಸ್ತೀನಿ ರೀ.
ಇದು ಒಂದೇ ಒಂದು ಸಣ್ಣದು ಪೆಂಡೆಂಟು. ಇದಕ್ಕೆ ಇದು ಬೀಡ್ಸ್ ಹಾಕಬೇಕಾಗಿತ್ತು, ಬಟ್ ಹಾಕೋಕ್ಕೆ ಟೈಮ್ ಆಗಿಲ್ಲ ನನಗೆ. ಒಂದು ಸೆಕೆಂಡ್ ಇರಿ, ನೋಡಿ. ಬಟ್ ಇದು ಒಂದಕ್ಕೊಂದು ಅಂಟ್ಕೊಬಿಟ್ಟಿದೆ ನೋಡಿ, ಆರ್ಟಿಫಿಷಿಯಲ್ ಬೀಡ್ ಥರನೇ ಕಾಣ್ತೈತೆ. ಟೈಮ್ ಹತ್ತು ಮುಕ್ಕಾಲಾಗಿದೆ. ಸ್ನಾನಕ್ಕೆ ಹೋಗಬೇಕು. ಸ್ನಾನ ಮುಗಿಸ್ಕೊಂಡು ಬಂದು ಬೆಳಗ್ಗೆನೇ ಹೊರಡ್ಬೇಕಲ್ಲ, ಸೊ ಅದಕ್ಕೆ ರೆಡಿ ಆಗಬೇಕು. ಯಾಕಂದರೆ ಬೆಳಗ್ಗೆ ಎದ್ದು ನಾನು ರೆಡಿಯಾಗಿ ಹೋಗೋ ಹೊತ್ತಿಗೆ ಮುಗೀತೈತೆ ಕತೆ ಮೇಲೆ. ಇವಾಗಷ್ಟೇ ಸ್ನಾನ ಮುಗೀತು. ಸ್ವಲ್ಪ ಪೂಜೆ ಏನಾದರೂ ಮಾಡಿಬಿಟ್ಟೆ ಮಲಗ್ತೀನಿ. ಒಂಥರ ಫ್ರೆಶ್ ಆದಾಗ ಪೂಜೆ ಮಾಡಿದ್ರೆ ಒಂಥರ ನೆಮ್ಮದಿ ಅನಿಸುತ್ತೆ. ಸೊ ಅದರಿಂದ ಹೂವು ಬೇರೆ ಕಟ್ಟಬೇಕು. ಹೂವು ತಂದಿದ್ದೀನಿ, ಬಿಡಿ ಹೂವು ತಂದುಬಿಟ್ಟಿದ್ದೀನಿ. ಸೊ ಅದನ್ನು ಕಟ್ಬಿಟ್ಟು ದೇವ್ರಿಗೆ ಹಾಕಿ ಪೂಜೆ ಮಾಡಿ ಆಮೇಲೆ ಮಲಗ್ತೀನಿ. ನಾಳೆ ಏನು ಕೆಲಸ ಅಂತ ವೀಡಿಯೋ ನೋಡ್ತಾ ಇರ್ತೀರಲ್ಲ, ನಿಮ್ಗೆ ಗೊತ್ತಾಗುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಈ ವಿಡಿಯೋಗೊಂದು ಲೈಕ್ ಕೊಡಿ, ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ vlog ಇಷ್ಟೇ. ಎಲ್ರಿಗೂ ಬಾಯ್, ಗುಡ್ ನೈಟ್.